ಮುಂದಿನ 29 ತಯಾರಿ. ಹೆಂಗ್ ಗೆಲ್ಲಬೇಕು? ಯಾಕಂದ್ರೆ ಈಗೆಲ್ಲ ಗೊತ್ತಾಗ್ತದೆ, ಯಾರ್ಯಾರ ಕಬಡ್ಡಿ ಒಳಗೆ ಹಿಡಿದ್ರು, ಕೈ ಹಿಡಿದ್ರು, ಬಿಟ್ರು ಎಲ್ಲ ಗೊತ್ತಾಯ್ತು ಈಗ. ಕುರ್ಚಾಗ ಏನಾಯ್ತು, ಹತ್ತನಾಗ ಏನಾಯ್ತು, ರಾಯಬಾಗ್ದಾಗ ಏನಾಯ್ತು, ಯಾರು ಈ ಕಡೆ ಬಂದ್ರು, ಆ ಕಡೆ ಹೊಡೆದ್ರು, ಎಲ್ಲ ಸ್ಕ್ಯಾನ್ ಮಾಡಿ. ಮತ್ತೆ ಈಗ ಸರ್ವೆ ಟೀಮ್ ಅಂತ ಕಳಿಸಿ ಬಂದಿರ್ಬೇಕು. ಕೆಲವು ಕಡೆ ಸರ್ವೆ ಮಾಡತ್ತೀವಿ. ಯಾರು ಮಾಡಿದ್ರು, ಯಾರು ಮಾಡಿಲ್ಲ, ಯಾವ ಜಾತಿ ಅವ್ರು ಹಾಕಿದ್ರು, ಯಾರು ಹಾಕಿಲ್ಲ, ಯಾರು ಲೀಡ್ರ ಗುಲಾಲ್ ಹಚ್ಕೊಂಡಿಲ್ಲ, ಮನ್ಯಾಗ ಕಟ್ಟಿದ್ದಾರೆ. ಸರ್ವೆ ಕಳಿಸಿ ಮತ್ತೆ ಬಹಳ ಮಂದಿ ಅಬ್ಜೆಕ್ಷನ್ ಮಾಡತ್ತ ಎಲ್ಲ ಕುರ್ಚಾಗ. ನಿಮ್ಗೆ ವಿರೋಧ ಅಲ್ಲ, ನಮಗ್ ಗೊತ್ತಾಗಬೇಕಲ್ಲ ಯಾರು ಮಾಡ್ಯಾರ ಯಾರು ಇಲ್ಲ ಅಂತ. ಅದಕ್ಕೆ ಕಳಿಸಿವ ನಾವು, ನಿಮ್ಗೆ ವಿರೋಧ ಅಲ್ಲ ಅದು. ಈಗ ನಮ್ ಕಡೆ ವಿರೋಧ ಮಾಡೋ ನಮ್ಗೆಲ್ಲ ಕೊಡ್ತಾರ, ನಮಗೆ ಗೊತ್ತಾಗ್ಬೇಕು ಅವ್ರು ವಿರೋಧ ಮಾಡ್ಯಾರ ಪರವಾಗಿ. ಅದಕ್ಕಾಗಿ ಎಲ್ಲಾ ಬೂತಿಗೆ ಕಳಿಸಿದ್ವಿ. ಯಾರು ಮಾಡಿದಾರ, ಯಾರು ಮಾಡಿಲ್ಲ, ಯಾರು ಪ್ರಚಾರ ಮಾಡ್ಯಾರ, ಯಾರು ಗ್ಯಾರಂಟಿ ಕಾರ್ಡ್ ಕೊಟ್ಟಿದಾರ, ಯಾರು ಚೆನ್ನಾಗಿ ಕೆಲಸ ಮಾಡ್ಯಾರ ಮಾಡೋ ಸರ್ವೆ ಮತ್ತೆ ಎಲ್ಲ ಬೂತ್ಗೆ 232 ಬೂತ್ ಇದೆ, ಎಲ್ಲ ಬೂತ್ಗೆ ಒಬ್ಬೊಬ್ರು ಕಳಿಸಿದ್ವಿ. ಅದ್ರ ಮ್ಯಾಗ ಮುಂದೆಲ್ಲ ಡಾಕ್ಟ್ರು ಯಾವ ಔಷಧ ಕೊಡಬೇಕು, ಯಾವ ಗುಳಿಗೆ ಕೊಡಬೇಕು ಅಂತ ಮತ್ತೆ ಈಗ ಬೇರೆ ರೋಗಿಗೆ ಯಾವ ಬಂದ ಏನ್ ಹೇಳಿ ಯಾವ್ದು ಔಷಧ ಕೊಡ್ಬೇಕು ನಾವು? ಅದಕ್ಕಾಗಿ ಅದನ್ನೆಲ್ಲ ಒಂದು 10 ಪಾಯಿಂಟ್ ಕೊಟ್ಟು ಕಳಿಸಿ ಆ ಕಡೆ ಇದ್ದಾಗೆಲ್ಲ ಸರ್ವೆ ಮಾಡ್ಕೊಂತಾರೆ. 2-3 ವರ್ಷ ಒಂದ ಬೂತ್ನಾಗ ಇರ್ತಾರ, ಸುಮಾರು ಜನ ಮಾತಾಡ್ತಾರ, ಕೇಳ್ತಾರ, ಯಾರು ಮಾಡಿದ್ರೆ ಯಾರನ್ನ ಸ್ಟಡಿ ಮಾಡ್ಲಿಕ್ಕೆ ಕಳಿಸಿದ್ವಿ. ಅದೇ ನಿಮ್ದವ್ರದ್ದಲ್ಲ, ಎಲ್ಲ ಅವ್ರದ್ದಲ್ಲ, ವಸ್ತುಸ್ಥಿತಿ ಏನಿದೆ ಅದಕ್ಕೆ ಕಳಿಸ್ಲಿಕ್ಕೆ ಸರ್ವೆ ಮಾಡ್ಲಿಕ್ಕೆ ಕಳಿಸಿದ್ವಿ. ಸರಿಯಾದ ಮಾಹಿತಿ ತಗೊಂಡ್ಬಂದ ಕೊಡ್ತಾರ. ಇದು ಕುರ್ಚಿ ಭಾಗಕ್ಕೆ ಇದು ನಮ್ಮ ಪೆನ್ಸಿಲಿನ್ ಇಂಜೆಕ್ಷನ್ ಮಾಡ್ಕೊಂಡ್ರೆ ಯಾರು ಪೆನ್ಸಿಲಿನ್ ಇಂಜೆಕ್ಷನ್ ಮೊದಲ ಕೈಗೆ ಸ್ವಲ್ಪ ಚುಚ್ಚಿ ನೋಡ್ತಾರ, ಗುಳ್ಳಿ ಐತಂದ್ರೆ ಬಿಟ್ಟು ಬಿಡ್ತಾರ, ಇಲ್ಲಂದ್ರ ಅದಂಗೆ ಸರಳ ಒಂದು ಫಂಕ್ಷನ್ ಅದು ಪೆನ್ಸಿಲಿನ ಇಂಜೆಕ್ಷನ್ ಮಾಡ್ಸೋದ್ರಲ್ಲ, ಮೊದಲು ಮಾಡ್ಸೋದು. ಈಗ ಬಹುಶಃ ಮಾಡೋಲ್ಲ ಯಾರು ಡಾಕ್ಟರ್ ಮಾಡೋದು. ಪೆನ್ಸಿಲಿನ್ ಇಂಜೆಕ್ಷನ್ ಮೊದಲು ಸ್ವಂತ ಸ್ವಲ್ಪ ಚುಚ್ಚಿ ನೋಡ್ತಾರೆ ಕೈಗೆ, ರಿಯಾಕ್ಷನ್ ಆದ್ರೆ ಗುಳಿ ಅಂತ ಬಿಡ್ತೈತೆ ಇಮಿಡಿಯೇಟ್ ವಿದಿನ್ ಸೆಕೆಂಡ್ನಾಗ. ಹಂಗೆ ಇವತ್ತು ಇದನ್ನ ಟೆಸ್ಟಿಂಗ್ ಕೇಳಿದ್ವಿ, ಟೆಸ್ಟ್ ಇದೆ ಅಷ್ಟೇ. ಇನ್ನು ಬಹಳಷ್ಟು ಔಷಧ ಇಂಜೆಕ್ಷನ್ ಬೇರೆ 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 ಎಲ್ಲ ಟೈಪ್ ಇದಾವ ನಮ್ಮ ಕಡೆ. 30 ವರ್ಷದ ಅನುಭವ ಇಂಜೆಕ್ಷನ್ ಎಲ್ಲ ಕಡೆ ಇದಾವ. ಸೇವೆನ ಮಾಡ್ತೀವಿ, ನಮ್ಗೆ ವಿರೋಧ ಮಾಡಿದ್ರೆ ವಿರೋಧ ಕೂಡ ಮಾಡ್ತೀವಿ, ಅದ್ರಲ್ಲಿ ಏನೋ ಪ್ರಶ್ನೆ ಇಲ್ಲ. ಸೊ ಬಹಳಷ್ಟು ಕಡೆ ಶಾಸಕರ ಅನುಯಾಯಿಗಳು, ಏ ನೀವೆಲ್ಲ ಕಾಂಗ್ರೆಸ್ ಮಾಡಿದ್ರಿ, ಗೋಕಾಕ್ ಹೋಗ್ರಿ, ಗೋಕಾಕ್ ಹೋಗ್ರಿ ಅನ್ನೋದು ಕೂಡ ನಮ್ಮ ಕಿವಿಗೆ ಬಿತ್ತು. ಯಾವ್ದ್ರ ಈ ಅಡ್ಮಿಷನ್ ಕಲೆಕ್ಟರ್ ಬೇಕಂದಾಗ ಅಲ್ಲೇ ಹೋಗಂತ ಹೇಳಿದ್ರು. ಅದಕ್ಕೆ ಇನ್ನಲ್ಲೇ ಗೋಕಾಕ್ ಹೋಗೋದು ಬರೋದು, ನಾವ ಇಲ್ಲ ಹಾರೋಗಿಗೆ ಬರ್ಬೇಕಂತ ಪ್ಲಾನ್ ನಾವು ಮಾಡಿದ್ವಿ.
ಅದಕ್ಕೆ ನಮ್ಮ ರೇವಣ್ಣ ಒಂದು 27 ಗುಂಟೆ ಜಾಗ ಅವ್ರ ಮೇಲೆ ಕೊಟ್ಟಿದ್ದಾರೆ. ಈಗಾಗಲೇ 27 ಗುಂಟೆ ಜಾಗ ಕೊಟ್ಟಿದ್ದಾರೆ. ಈಗ ಒಂದು ವರ್ಷದಾಗ ಅಲ್ಲಿ ಮನೆ ಕಟ್ತೀವಿ, ನಿಮಗೆ ಇಲ್ಲೇ ಸರ್ವಿಸ ಇಲ್ಲೇ ಕೊಡ್ತೀವಿ, ಇಲ್ಲೇ ಇಲ್ಲೇ ಎಲ್ಲೇ ಹೋಗೋದು ಇಲ್ಲೇ. ಯಾಕಂದ್ರೆ ನಾವು ಹತ್ತಿರದ ಆಗ್ಬೇಕಲ್ಲ ನಿಮಗೆ. ಅದು ಯಾವಾಗ ಕುರ್ಚಿ ಒಳಗೆ ಯಾವಾಗ ಪ್ಲೇಸ್ ಆಯ್ತು, ಅದ ಹೊಸ ಜಾಗ ಹುಡುಕಾಡಕ್ ಶುರು ಮಾಡಿದ್ವಿ ನಾವು. ಸರ್ವಗಳನ್ನ ನಂದೈತ್ರಿ, ಅಲ್ಲಿ ಹುಡುಕಾಡ್ಬೇಡ್ರಿ. 27 ಗುಂಟೆ ಅವ್ರ ಊರ್ ಪಕ್ಕದಾಗ ಬಂದು ತೋರಿಸಿದಾರ, ನೋಡಿದೀವಿ. ಯಾಕಂದ್ರೆ ಆ ಕಡೆ ರಾಯಬಾಗ ಸಮೀಪ ಆಗೈತಿ, ಈ ಕಡೆ ಎರಡಕ್ಕೂ ಬೇಕಲ್ಲ ನಮ್ಗೆ. ಎರಡು ರಾಯಬಾಗ ಕುರ್ಚಿ ನೋಡ್ಕೊಳ್ಳಿಕ್ಕೆ ಹೆಚ್ಚು ಸಮಯವನ್ನ ಗೋಕಾಕ್ ನಂತರ ಇಲ್ಲೇ ಅಳಗೋಡಿ ಎಲ್ಲ ಊರ ಅಳಗೋಡಿ ಹತ್ರ ಜಾಗ ಕೊಟ್ಟಾರ. ಒಂದು ಒಳ್ಳೆ ಬಗಲೆ ಕಟ್ತೀವಿ, ಅಲ್ಲೇ ಬರ್ಬೇಕು, ಅಲ್ಲೇ ಭೇಟಿ ಆಗ್ಬೇಕು, ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀವಿ. ಗೋಕಾಕ್ ಹೋಗೋದು ಬಂದು ದೂರ ಆಗ್ತೈತಿ. ಇಲ್ಲೇ ನೀವು 5-6 ಕಿಲೋಮೀಟರ್ದಾಗ ಆರೋದ್ರಿಂದ ಬರ್ಲಿಕ್ಕೆಲ್ಲ ತಯಾರಿ ಮಾಡ್ತೀವಿ. ಮತ್ತೆಲ್ಲ ಮುಂದಿನ ಸಾರಿ ಬಹುಶಃ ರಾಯಬಾಗ ಕುರ್ಚಿ ಜನರಲ್ ಆದ್ರೂ ಆಗ್ಬೋದು, ಅದು ಕೂಡ ಮುಂದಿನ ಸಾರಿ ಆಗೋ ಲಕ್ಷಣಗಳಿದೆ. ಎರಡು ಜನರಲ್ ಆದ್ರೆ ಮತ್ತ ಅವಾಗೆಲ್ಲ ಮತ್ತೆ ಲೇಟ್ ಆಗಿ ಯಾಕೆ ಬಂದಂತ ಅನ್ಬೋದಂತ. ಈಗ ಅಡ್ವಾನ್ಸ್ ನಾವು ಇಲ್ಲೇ ಬಸ್ನಾಗ ಹೆಂಗ ಟಾವೆಲ್ ಇರ್ತಾರಲ್ಲ ಅಂತ ಇರ್ತಾರೆ. ಬಸ್ನಾಗ ಟಾವೆಲ್ ಇಟ್ಟು ಬಂದು ನೋಡೋ ಜನ ಆಶೀರ್ವಾದ ಮಾಡಿ ನೋಡಕ್ ಬರ್ತಾರೆ. ಅವಾಗ ನಾವು ಆದ್ರೂ ಕೂಡ ಮತ್ ಮಹೇಶ್ ತಗೊಂಡ್ರ ಜನ ಎಲ್ಲ ಹೊರಗಿಂದ ಬಂದ್ರು, ಹೊರಗಿಂದ ಬಂದ್ರು ದುಡ್ಡು ಎಬ್ಸೋರಲ್ಲ. ಅದಕ್ಕಿಂತ ಮೊದ್ಲು ನಾವ್ ಇಲ್ಲಾರ ಇಲ್ಲಾರ ಅಂತ ನಾವ್ ಹೇಳ್ಕೊತ ಮುಂದೆ ಬಿಡ್ತೀವಿ. ನೋಡ, ಬಂದ ಚಾದಂಗ ಬಂದ್ರ ಇವನ ಅಂಗಡಿ ಚಾದಂಗ ಕೂತಿರ್ತಾನೆ ಹೋಗಿ ಕೊಡ್ತಾರೆ. ಯಾರ MLA ಮಂತ್ರಿ ಹೋಗಿ ಇವ್ನ ಅಂಗಡಿಯಾಗ ನಮ್ಮ ಕೆಳ ಮಟ್ಟದಲ್ಲಿ ಹೋಗಿದ್ದ ರಾಜಕಾರಣಿ ಬಡವ್ರ ಬಗ್ಗೆ ಯಾರು ಬಡವ್ರು ಯಾರು ಸಿಗೋದಿಲ್ಲ, ದೇಶದಾಗ ಸಿಗೋದಿಲ್ಲ. ಯಾಕೆ ಶೋಷಣೆ ವಿರುದ್ಧ ಹೋರಾಟ ನಮ್ದು. ಶೋಷಣೆ ರಕ್ಷಣೆ, ಶೋಷಣೆ ಯಾರು ಒಳಗಾಗಿದಾರ ಅವ್ರ ಪರವಾಗಿ ನಮ್ಮ ಹೋರಾಟ. ಅಧಿಕಾರ ಆಸ್ತಿ ಅಂತಸ್ತಿಗೆಲ್ಲ ನಂತರ ಅದೆಲ್ಲ. ಹೀಗಾಗಿ ಇನ್ನೇನು ಬಹುಶಃ ಒಂದು ವರ್ಷದಾಗ ನಾವು ಕುರ್ಚಿ ನಿಮ್ ಜೊತೆನೇ ಇರ್ತೀವಿ, ನಾವು ಇಲ್ಲೇ ಇರ್ತೀವಿ. ನೀವೇನು ಗೋಕಾಕ್ ಬರೋದು ಅವಶ್ಯಕತೆ ಇಲ್ಲ. ಇಲ್ಲೇ ಮನೆ ಕಟ್ಟಿ ಇಲ್ಲೇ ಇರ್ತೀವಿ. ಪ್ರಿಯಾಂಕಾ ಇರ್ತಾರೆ 2 ವರ್ಷ, ಅವ್ರು 2 ಇರ್ತಾರೆ, ನಾವು 2 ವರ್ಷ. ಯಾಕೆ ಅವಾಗ ಜನರಲ್ ಆದಾಗ ಓಡಾಡೋ ಬದಲು ಈಗ ಅಡ್ವಾನ್ಸ್ ಸ್ವಲ್ಪ ಓಡಾಡೋ ನೋಡೋಣ ಹೇಳೋಣ. ಇದು ಈ ಎರಡು SC ಹೋಗಿ ಯಾರು ತಲೆ ಮ್ಯಾಗ ಕೊಡ್ತಾವ, ಅದೊಂದು ದೊಡ್ಡ ಸಮಸ್ಯೆ ಇದೆ. 18ರಾಗ ಏನಾರು ಎರಡು ಕೊಡ್ಬೇಕಲ್ಲ, ಒಂದು STನು ಕೊಡ್ಬೇಕು, ಒಂದು SC ಎರಡು ಕೊಡ್ಬೇಕು. ಇನ್ನು ಮೂರು ಮಂದಿ ಯಾರು ತಲೆ ಮ್ಯಾಗ ಕೊಡ್ತಾ ಹೇಳಕ್ ಬರೋಲ್ಲ. ಅದಕ್ಕೆ ನಾವು ಜನರಲ್ ಆದ್ರೆ ಈ ಕಡೆ ಹಿಡ್ಕೊಂಡು ಆರಾಮ ಬರ್ತದೆ. ಅದಕ್ಕೆ ಅಡ್ವಾನ್ಸ್.
ಮಾಡಿದ್ವಿ. ಅದು ನಿಮ್ಮೆಲ್ಲರ ಆಶೀರ್ವಾದ, ಪಕ್ಷದ ಆಶೀರ್ವಾದ ಡಿಪೆಂಡ್. ಅದು ನಮ್ಮ ತಯಾರಿ ನಾವು ಇರ್ತೀವಿ, ನಮ್ಮ ತಯಾರಿಯಲ್ಲಿ ನಾವು ಇರ್ತೀವಿ. ನಿಮ್ಮ ಸೇವೆ ಇಲ್ಲಿ ಮಾಡ್ತೀವಿ, ಜಿಲ್ಲೆಯಲ್ಲಿ ಎಲ್ಲ ಕಡೆ ಮಾಡಲಿಕ್ಕೆಲ್ಲ ನಾವು.